ನನ್ನ ಹೆಸರು ದುರ್ಗಾ ಪ್ರಸಾದ್ ಅಂತ. ಇವತ್ತು ನಾವು ಕರುನಾಡ ಸೇವಕರ ಅನ್ನೋ ಒಂದು ಪಕ್ಷವನ್ನು ಉದ್ಘಾಟನೆ ಮಾಡಿ ನಮ್ಮ ಪಕ್ಷದ ಅಜೆಂಡಾ ಮತ್ತು ನಮ್ಮ ಈ ಪಕ್ಷವನ್ನು ಯಾಕೆ ನಾವು ರಿಜಿಸ್ಟರ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮಗೆ ಕೊಡ್ತಿದ್ದೀನಿ. ನಾನು ಈ ಸಮಾಜವನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿರುವಂಥ ವ್ಯಕ್ತಿ. ಸ್ವತಂತ್ರ ಮುಂಚೆ ಹೋಗಬೇಕಾದ್ರೆ ಸುಮಾರು 84 ಜನ ವಿದೇಶಿಯ ಗವರ್ನರ್ಗಳು ನಮ್ಮ ಭಾರತ ದೇಶಕ್ಕೆ ಬಂದು ನಮ್ಮ ಭಾರತ ದೇಶವನ್ನು ಕೊಳ್ಳೆಹೊಡ್ಕೊಂಡು ಲೂಟಿ ಮಾಡಿಕೊಂಡು ಹೋದರು. ಎಲ್ಲರ ಬಲಿದಾನದಿಂದ, ಹೋರಾಟದಿಂದ ಭಾರತಕ್ಕೆ ಸ್ವತಂತ್ರ ಸಿಕ್ತು. 75 ವರ್ಷಗಳ ಆಚರಣೆ ಕೂಡ ನಾವು ಮಾಡಿದ್ವಿ. ಈ 75 ವರ್ಷಗಳ ಆದರೂ ಕೂಡ ಭಾರತಕ್ಕೆ ಸ್ವತಂತ್ರ ಬಂದು ಇನ್ನೂ ಕೂಡ ಭಾರತದಲ್ಲಿ ಬಡತನ ಹಾಗೆ ಇದೆ. ಇದಕ್ಕೆ ಕಾರಣ ಏನು? ಯಾಕೆ ಬಡತನ ಹೀಗಿದೆ? ಸ್ವತಂತ್ರ ಸಿಗಬೇಕಾದ್ರೆ ಅಮೇರಿಕದಾಗಿರ್ಬೋದು, ಬ್ರಿಟನ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, ಭಾರತದ 1 ರೂಪಾಯಿ ಎಲ್ಲ ದೇಶಗಳ ಕರೆನ್ಸಿಗೂ ಸೇಮ್ ಈಕ್ವಲ್ ಆಗಿತ್ತು. ಇವತ್ತು ಭಾರತದ 1 ರೂಪಾಯಿ ಅಮೆರಿಕ ಡಾಲರ್ಗೆ 84 ರೂಪಾಯಿ ಆಯಿತು. 84 ರೂಪಾಯಿ ಅಲ್ಲಿದ್ದು ನಮ್ಮದು 1 ರೂಪಾಯಿಗೆ ಬಂದಿದೆ, ಆ ಮಟ್ಟಕ್ಕೆ ಬಂದಿದೆ. ಇದಕ್ಕೆ ಕಾರಣ ಏನು? ಕಾರಣ ಏನಂದರೆ ಈ 75 ವರ್ಷದಲ್ಲಿ ನಮ್ಮ ರಾಜಕಾರಣಿಗಳು ಎಷ್ಟು ಲೂಟಿ ಮಾಡಿದ್ದಾರೆ ಅನ್ನೋದನ್ನು ಕೇವಲ ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೀನಿ ಕೇಳಿ. ಇವತ್ತು ಸ್ವಿಸ್ ಬ್ಯಾಂಕ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಇಡೀ ವಿಶ್ವದಲ್ಲಿ 104 ದೇಶಗಳು 36 ಲಕ್ಷ ಅಕೌಂಟ್ಗಳನ್ನು ಅಲ್ಲಿ ಓಪನ್ ಮಾಡಿದೆ. ಅದರಲ್ಲಿ ನಮ್ಮ ಭಾರತೀಯರದೇ ದೊಡ್ಡ ದೊಡ್ಡ ರಾಜಕಾರಣಿಗಳದ್ದು, ಅಧಿಕಾರಿಗಳದ್ದು ಅಕೌಂಟ್ಗಳಿರೋದು 84,000 ಅಕೌಂಟ್ಗಳು. ಸ್ವಿಸ್ ಬ್ಯಾಂಕಲ್ಲಿ ನಿಮ್ಮನ್ನು ನಮ್ಮಿಂದ ಯಾರನ್ನ ಕೂಡ ಅಕೌಂಟ್ನ ಓಪನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಲ್ಲಿ ಅಕೌಂಟ್ ಓಪನ್ ಮಾಡಬೇಕಂದ್ರೂ 800 ಕೋಟಿ ದುಡ್ಡು ಬೇಕೇ ಬೇಕು. 800 ಕೋಟಿ ದುಡ್ಡು ಅಲ್ಲಿ ಠೇವಣಿ ಇಟ್ಟರೆ ನಿಮಗೆ ಅಕೌಂಟ್ ಓಪನ್ ಆಗೋದು. ಟೈಮಲ್ಲಿ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಕಷ್ಟಗಳಂತ ಬಂದಾಗ ನಮ್ಮಿಂದ ಆದಷ್ಟು ಸಹಾಯಗಳನ್ನು ಜನತೆಗೆ ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳು ಕೂಡ ಯಾವುದೇ ಜಾತಿ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಬಡವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯದಾಗುವ ರೀತಿಯಲ್ಲಿ ಈ ಪಕ್ಷದ ಮೂಲಕ ನಾವು ಕೆಲಸಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೀವಿ. ನಿಮಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಜೊತೆ ಹಂಚ್ಕೊಳ್ಳಿ, ನಮ್ಮಿಂದ ಆದಷ್ಟು ಸಹಾಯನ ನಿಮಗೆ ಖಂಡಿತ ಮಾಡೇ ಮಾಡ್ತೀವಿ. ಇನ್ನು ಮುಂದಿನ ದಿನದಲ್ಲಿ ಬರೋ ತಿಂಗಳು 15ನೇ ತಾರೀಕಿಂದ ಜನವರಿ ಒಂದು ಉತ್ತಮವಾದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಏನಂದರೆ ಈ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗುವಂಥ ಕಳಪೆ ಆಹಾರಗಳನ್ನು, ಆ ಆಹಾರಗಳು ಎಷ್ಟು ಕಳಪೆ ಇದೆ ಅನ್ನೋದನ್ನು ಸರ್ಕಾರದ ಗಮನ ತಂದು ಅವರಿಗೆ ಒಂದು ಮನವರಿಕೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅನ್ನೋ ಒಂದು ಹೋರಾಟವನ್ನು ನಾವು ಸಿದ್ಧತೆ ಮಾಡ್ಕೊಳ್ತಿದ್ದೀವಿ. ಈ ಹೋರಾಟಕ್ಕೆ ರಾಜ್ಯಾದ್ಯಂತ ಎಲ್ಲರೂ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಬಂದು ಕೈ ಜೋಡಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಆ ಬಡವರು ಸಿಗುವಂಥ, ನ್ಯಾಯಬೆಲೆ ಸಿಗುವಂಥ ಅಕ್ಕಿಗಳಾಗಿರ್ಬೋದು, ಏನೇ ಪದಾರ್ಥಗಳಾಗಿರ್ಬೋದು, ಗುಣಮಟ್ಟದ ಪದಾರ್ಥಗಳು ಸರ್ಕಾರದ ವತಿಯಿಂದ ಕೊಡಬೇಕು ಅನ್ನೋದನ್ನು ಸರ್ಕಾರ ಮನವರಿಕೆ ಮಾಡಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಮಾಡ್ತೇವೆ. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ನನ್ನ ನಂಬರ್ ತಗೊಳ್ಳಿ, 9844550654. ರಾಜ್ಯಾದ್ಯಂತ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಿಮ್ಮ ಸಮಸ್ಯೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ನಮ್ಮಿಂದ ಸಾಧ್ಯವಾದಷ್ಟು ಮಾರ್ಗದರ್ಶನ ಆಗಿರ್ಬೋದು, ಆ ಕೆಲಸ ಯಾವ ರೀತಿ ಮಾಡ್ಬೋದು ಅನ್ನೋ ಉದ್ದೇಶಗಳನ್ನು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮಿಂದ ಸಾಧ್ಯವಾದಷ್ಟು ಸಹಾಯವನ್ನು ಕೂಡ ಮಾಡ್ತೀವಿ.
ನಿಮ್ಮ ಸಂಘ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಗಿದೆ ಸರ್?
ನಮ್ಮ ಪಕ್ಷ ಸ್ಟಾರ್ಟಾಗಿ ಒಂದು 6 ತಿಂಗಳಾಯಿತು. 6 ತಿಂಗಳಿಂದ ನಿರಂತರವಾಗಿ ನಾವು ಒಂದು ಸಂಘಟನೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಬಂದಿದ್ದೀವಿ.
ಓಕೆ.
ಅದು ಇವತ್ತಿಂದ ಅದನ್ನು ಪ್ರಯತ್ನ ಪ್ರಾರಂಭಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತೀವಿ.